ಗೆಳೆಯರ.
ಸರ್ ಬಿಡಿ ಸರ್, ಆಯ್ತು, ತಪ್ಪಾಯ್ತು, ಹೋಗ್ಲಿ.
ಇರ, ಯಾವ್ದಿದು ಕೆರೆ? ಯಾವ್ದೇ ಕೆರೆ ಇದು?
ಸರ್, ಗೊತ್ತಿಲ್ಲ, ಇವತ್ತಾಗಿರೋದು ಬಿಡಿ.
ಕೆರೆ ಯಾವ್ದಿರಿ? ಯಾವ್ದು ಯಜಮಾನ್ರೆ?
ಅಲ್ಲ ಸರ್, ಇದು ಎಲ್ಲ ಕುಡಿಯಂತ ಜನ ನೋಡಿ ನೀವು ಎಸ್ತೀರಂತ ಎಷ್ಟು.
ಕೆರೆ ಯಾವ್ದಿದು?
ಗೊತ್ತಾಯ್ತು.
ಸಾರಗಟ್ಟೆ.
ಸಾರ್ಗಟ್ಟೆ. ಯಾವ ರೋಡ್ ಇದು?
ಇದು ಸಾರಗಟ್ಟೆ ಕೆನರಾ ರೋಡು.
ಕೆ ಆರ್ ನಗರ
ಹೋಸಕೋಟೆ ಸಾಗರಗಟ್ಟೆ.
ಹೊಸಕೋಟೆ ಸಾಗರಗಟ್ಟೆ ಕೆ ಆರ್ ನಗರ ರೋಡು ಸಾಗರಗಟ್ಟೆ. ನೋಡಿ ನೋಡಿ, ಕಸವನ್ನ ಯಾವ ರೀತಿ ತಂದು ಇಲ್ಲಿ ಹಾಕ್ತಾ ಇದ್ದಾರೆ ನೋಡಿ.
ನೀವು ರೂಟ್ ಬಂದಿದ್ರೆ ಇವತ್ತು ನಾವು ಬರಲ್ಲ ಇಲ್ಲಿ ರೂಟ್.
ನೋಡಿ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಕೆ ಆರ್ ನಗರಕ್ಕೆ ಒಂದು ತುರ್ತಾಗಿ ಒಂದು ಕಾರ್ಯಕ್ರಮಕ್ಕೆ ಹೋಯ್ತಾ ಇದ್ವಿ. ಹೋಯ್ತಾ ಇದ್ದಂತ ಸಂದರ್ಭದಲ್ಲಿ ಕಸ ಹಾಕದ್ನ ನೋಡಿ ಮನ್ಸು ತಡಿಲಾರ್ದೆ ಇಂಥ ಪ್ರಶಾಂತವಾಗಿರ್ತಕ್ಕಂಥ ಕೆರೆಗೆ ಕಸ ತಂದು ಹಾಕಿ ಈ ರೀತಿ ಗಬ್ನಾತ ಎಲ್ಲ ಈ ರೀತಿ ನಾಟ ಹಿಡಿಸ್ತಾರೆ. ಬನ್ನಿ ಗೆಳೆಯರ, ಸೈಡ್ಗೆ ಹಾಕ್ಬಿಟ್ಟು ನೋಡಿ, ಇದು ಎಷ್ಟು ಅಕ್ಷಮ್ಯ ಅಪರಾಧ. ಬನ್ನಿ ಇಲ್ಲ ಗೆಳೆಯರ, ನಾನ್ ನಮ್ಗೆ ನೋವಾಯ್ತು ನೋಡಿ. ಗಾಡಿ ನಂಬರು ಬನ್ನಿ ಯಜಮಾನ್ರೆ, ನೋಡಿ ಗಾಡಿ ನಂಬರ್ ಇದು. ಈ ಕೂಡಲೇ ಗಾಡಿನ ಸೀಜ್ ಮಾಡಬೇಕು, ಇವ್ರಿಗೆ ದಂಡ ವಿಧಿಸ್ಬೇಕು. ಯಾವುದೇ ಕಾರಣಕ್ಕೂ ಈ ಗಾಡಿನ ಬಿಡಬಾರ್ದು. ಇದು ಎಲ್ಲೆಲ್ಲಿಂದ ಬರ್ತಾ ಇದೆ ಕಸ, ಅವ್ರಿಗೆಲ್ಲ ದೊಡ್ಡ ಮಟ್ಟದಲ್ಲಿ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸ್ತೇವೆ.